ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತು ಬೆಳಗ್ಗೆನೆ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಯಾವ ರೀತಿ ಬರ್ತದೆ ಅಂತೇಳಿ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ, ನೋಡ್ಕೊಂಬರಂ ಬರ್ರಿ ಫ್ರೆಂಡ್ಸ. ನೋಡಿರಿ, ಮತ್ತು ಸಿಂಪಲ್ ಆಗಿ ಇವತ್ತು ಸಣ್ಣ ವೀಡಿಯೋಸ್ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ. ಯಾಕೋ ರೀ ಫೋನು ಸರಿಯಾಗಿ ವೀಡಿಯೋಸು 10 ನಿಮಿಷದ ವೀಡಿಯೋಸ್ ಆಗ್ತಾಯಿಲ್ಲ ರೀ, ರೌಂಡೇ ಹೊಡಿತಾ ಇದ್ದಾರೆ. ಏನಾಗಿದೋ ಗೊತ್ತಾಗ್ತಾಯಿಲ್ಲ ಸ್ನೇಹಿತರೆ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ ರೀ. ನಿನ್ನೆ ಮೊನ್ನೆ ವೀಡಿಯೋಸ್ ಬಿಡ್ಬೇಕಂದೆ ರೀ, ಯಾಕೋ ನಾರು ವೀಡಿಯೋ ಸ್ಟಾರ್ಟ್ ಆಗ್ತಾನೆ ಇಲ್ಲ ರೀ. 10 ನಿಮಿಷದ ವೀಡಿಯೋನೂ ಸ್ಟಾರ್ಟ್ ಆಗ್ತಾಯಿಲ್ಲ ರೀ, 2 ನಿಮಿಷದ ವೀಡಿಯೋನೂ ಸೆಟ್ ಆಗ್ತಾಯಿಲ್ಲ ರೀ. ಯಾಕೋ ಗೊತ್ತಿಲ್ಲ ರೀ, ಏನಾಗ್ಯದೇನೋ ರೀ ನಮ್ಮ ಫೋನಿಗೆ. ಅದಕ್ಕೆ ಹಾಗಾಗಿ ವೀಡಿಯೋಸು ನಿನ್ನೆ ವೀಡಿಯೋಸು ಬಿಡ್ಬೇಕಂದೆ ರೀ, ಬಿಡೋಕೆ ಆಗಲಿಲ್ಲ ರೀ. ಯಾಕೋ ಫೋನು ಇದು ಆಗ್ತಾಯಿದೆ ರೀ, ರೌಂಡೇ ಹೊಡಿತಾ ಇದೆ ರೀ, ಏನಾಗ್ಯದೇನೋ ರೀ. ಅದಕ್ಕೆ ಇವತ್ತು ಸಣ್ಣ ವೀಡಿಯೋನೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ನೋಡಿಬಿಟ್ಟು ಪೂರ್ತಿ ವೀಡಿಯೋಸ್ ನೋಡಿರಿ, ಸ್ಕಿಪ್ ಮಾಡದೆ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಕೇಳ್ಕೊಳ್ತೀನಿ ರೀ. ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ ಸ್ನೇಹಿತರೆ, ನೀವು ಕೂಡ ನನಗೆ ಸಪೋರ್ಟ್ ಮಾಡಿರಿ ಅಂತ ಅನ್ಕೋತೀನಿ ರೀ ಸ್ನೇಹಿತರೆ. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರ, ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಬಸವ ಜಯಂತಿ ಅಲ್ರಿ, ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು ಎಲ್ಲ ಫ್ರೆಂಡ್ಸ್ ಸ್ನೇಹಿತರಿಗೆಲ್ಲರಿಗೂ, ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿದಿರಿಗೆಲ್ಲರಿಗೂ ಬಸವನ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಅದಕ್ಕೆ ಪ್ಲೀಸ್ ಎಲ್ಲರೂ ವೀಡಿಯೋಸ್ ನೋಡ್ತಾಯಿದ್ದೀರ, ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರ, ತುಂಬ ಧೈರ್ಯ ಹೇಳ್ತಾಯಿದ್ದೀರ, ನಿಮ್ಮೆಲ್ಲರಿಗೂ ನಾನು ಯಾವತ್ತಿಗೂ ಚಿರಋಣಿಯಾಗಿರ್ತೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತು ಸಿಂಪಲಾಗಿ ವೀಡಿಯೋಸ್ ಏನೂ ಇಲ್ಲ ರೀ ಸ್ನೇಹಿತರೆ. ಇವತ್ತು ಬೆಳಗ್ಗೆನೇ ಒಲೆ ಮ್ಯಾಗ ಬ್ಯಾಳೆ ಹಾಕಿದ್ದೇನೆ ರೀ, ಕುದೀತಾ ಇದಾವ್ರಿ. ಬ್ಯಾಳೆ ಕುದಿಯಕ್ಕೆ ಹಾಕಿ ಈ ಕಡೆ ಪೂಜೆ ಮಾಡಿದ್ರೆ ಆಯ್ತು ಅಂತೇಳಿ ಈಗ ಮನೆ ಎಲ್ಲ ಕ್ಲೀನಾಗಿ ಅಷ್ಟು ಮನೆಯೆಲ್ಲ ತೊಳೆದಿಟ್ಟೀನಿ ರೀ. ಇನ್ನು ಬಟ್ಟೆ ನಾವು ಒಗಿಬೇಕು ರೀ, ಅಲ್ಲೇ ಅಷ್ಟು ನೆನೆ ಇಟ್ಬಿಟ್ಟು ಅಷ್ಟು ಮನೆಯೆಲ್ಲ ತೊಳೆದು ಹುಡುಗರಿಗೆಲ್ಲ ಮೈ ತೊಳೆಸಿ ಇವಾಗ ಪೂಜೆ ಮಾಡಿದ್ದೀನಿ ರೀ. ಅಷ್ಟು ಪೂಜೆ ಎಲ್ಲ ಮಾಡಿ ಇವಾಗ ಚಪಾತಿ ಸಪ್ಪನ ಬೇಳೆ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಇವತ್ತು ಹೋಳಿಗೆದು ಏನೂ ಮಾಡ್ತಾಯಿಲ್ಲ ರೀ, ಜಾತ್ರೆ ಅದಲ್ಲ ರೀ, ಜಾತ್ರೆಗೆ ಹೋಳಿಗೆ ಮಾಡೋದದ ರೀ. 2 ತಾರೀಕು ಅದ ರೀ ನಮ್ಮ ಊರಲ್ಲಿ ಜಾತ್ರೆ, ಅದಕ್ಕೆ ಅವಾಗೇ ಮಾಡಿದ್ರೆ ಆಯ್ತು ಅಂತೇಳಿ ಇವತ್ತು ಸುಮ್ಮ ಚಪಾತಿ ಸಪ್ಪನ ಬೇಳೆನೇ ಮಾಡ್ತೀನಿ ರೀ ಇವತ್ತು. ಅದಕ್ಕೆ ನೋಡಿರಿ ದೇವ್ರ ಪೂಜೆ ಯಾವ ರೀತಿ ಬಂದದ ಅಂತೇಳಿ ನೋಡ್ಬೋದು ರೀ ಸ್ನೇಹಿತರೆ. ಬಡವರ ಮನೆ ಅದಕ್ಕೆ ನೋಡಿರಿ, ಬಡವರ ಮನೆ ದೇವ್ರ ಪೂಜೆ ಹೆಂಗೆ ಬಂದದ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ತುಂಬ ಸಿಂಪಲಾಗಿ ಪೂಜೆ ಮಾಡೀವಿ ರೀ. ನಂಬಲ್ಲಿ ಜಾಸ್ತಿ ಏನು ಹೂವು ಅದು ತಂದಿಲ್ಲ ರೀ. ಅಲ್ಲೇ ದೇವ್ರ ಗುಡಿಗೆ ಇಲ್ಲೇ ಹೂವು ಮನೆ ಎದುರು ಇದಲ್ಲ ರೀ, ಅವೇ ಹೂವನ್ನೇ ಕಡ್ದು ದೇವ್ರಿಗೆ ಏರ್ಸ್ಬಿಟ್ಟೆ ರೀ. ಇವತ್ತು ಅದು ಬಸವ ಜಯಂತಿ ಅಲ್ರಿ, ಪಾಪ ಆಕಳು ಕೂಡ ಮನೆ ಹತ್ರನೇ ಬಂದಿತ್ತು ರೀ. ಅದಕ್ಕೆ ಪಾಪ ಅದಕ್ಕೆ ಇಷ್ಟು ಅನ್ನದು ಹಾಕಿದ್ರಿ, ಅದಕ್ಕೆ ತಿಂದ್ಬಿಟ್ಟು ಹೋಯ್ತು ನೋಡಿರಿ ಪಾಪ ಆಕಳು. ಅದಕ್ಕೆ ವಿಡಿಯೋ ಇಷ್ಟ ಆಯ್ತು ಅಂತೀನಿ ರೀ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೆ ನಮಸ್ಕಾರ.